ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸಂದೇಶ್. ಇವತ್ತು ನಾನು ನಿಮಗೆ ಪರಿಚಯಿಸ್ತಕ್ಕಂಥ ಜಾಗ ಕೇರಳದ ಕಣ್ಣೂರಿನಲ್ಲಿರ್ತಕ್ಕಂತಹ ಪ್ರಸಿದ್ಧ ಕೊಟ್ಟಿಯೂರು ಪೆರುಮಾಳ್ ದೇವಸ್ಥಾನ, ಅಂದರೆ ಶಿವನ ದೇವಸ್ಥಾನ ಆಗಿದೆ ಇದು. ಮೈಸೂರಿನಿಂದ ನೂರ ಮೂವತ್ತೊಂದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಈ ದೇವಾಲಯ ಬಾವಲಿ ನದಿಯಿಂದ ಸುತ್ತುವರೆದಿದೆ. ಇದು ಪಶ್ಚಿಮ ಘಟ್ಟ ಸಾಲಿನಲ್ಲಿ ಕಂಡುಬರುತ್ತದೆ. ಸ್ಥಳದ ಐತಿಹಾಸಿಕ ಹಿನ್ನೆಲೆ ಏನಪ್ಪಾ ಅಂದರೆ, ಹಿಂದೆ ದಕ್ಷ ಪ್ರಜಾಪತಿಯು ಯಜ್ಞವನ್ನು ಮಾಡ್ತಾ ಇರ್ತಾನೆ. ಆದರೆ ಈ ಯಜ್ಞಕ್ಕೆ ತನ್ನ ಮಗಳಾದಂತಹ ಸತಿಯನ್ನು, ಅಂದರೆ ದ್ರಾಕ್ಷಾಯಣಿಗೆ ಆಹ್ವಾನವನ್ನು ನೀಡೋದಿಲ್ಲ. ಆದರೂ ಕೂಡ ಸತಿ ಈ ದೇವಾಲಯ ಈ ಒಂದು ಯಜ್ಞಕ್ಕೆ ಬರ್ತಾಳೆ. ಆದರೆ ದಕ್ಷ ಪ್ರಜಾಪತಿ ಆಕೆಗೆ ಅವಮಾನ ಮಾಡ್ತಾಳೆ. ಈ ಅವಮಾನವನ್ನು ತಾಳಲಾಗದೆ ಸತೀದೇವಿಯು ಆ ಯಜ್ಞಕುಂಡಕ್ಕೆ ತನ್ನನ್ನು ಅರ್ಪಿಸಿಕೊಂಡು ಆತ್ಮಹತ್ಯೆ ಮಾಡ್ಕೊತಾಳೆ. ಇದರಿಂದ ಕೋಪಗೊಂಡ ಶಿವನು ದಕ್ಷ ಪ್ರಜಾಪತಿಯ ಶಿರಶ್ಛೇದನವನ್ನು ಮಾಡ್ತಾನೆ. ಭಗವಾನ್ ವಿಷ್ಣುವಿನ ಕೋರಿಕೆಯ ಮೇರೆಗೆ ಮತ್ತೆ ದಕ್ಷ ಪ್ರಜಾಪತಿಗೆ ಜೀವವನ್ನು ಕೊಟ್ಟು ಈ ಯಜ್ಞವು ಸಂಪೂರ್ಣವಾಗುತ್ತದೆ. ಮತ್ತು ಶಿವ ಇಲ್ಲೇ ನೆಲೆಸ್ತಾನೆ ಎಂಬ ಪ್ರತೀತಿನೂ ಕೂಡ ಇದೆ. ಸೊ ಆದ ಕಾರಣ ಈ ದೇವಸ್ಥಾನಕ್ಕೆ ತುಂಬ ಐತಿಹಾಸಿಕ ಹಿನ್ನೆಲೆ ಮತ್ತು ಅಗಾಧ ಪ್ರಮಾಣದ ಭಕ್ತರು ಬಂದು ದರ್ಶನವನ್ನು ಪಡಿತಾರೆ. ವರ್ಷದ ಇಪ್ಪತ್ತೆಂಟು ದಿನಗಳಾದಂತಹ ವೈಶಾಖ ಮಾಸದಲ್ಲಿ ಈ ದೇವಸ್ಥಾನ ತೆರೆದಿರುತ್ತದೆ.